ಪ್ರತಿದಿನ ಎಷ್ಟು ಸಲ ನಮ್ಮ ಮೂತ್ರ ವಿಸರ್ಜನೆ ಮಾಡಬೇಕು, ಅಂದರೆ ಯೂರಿನನ್ನು ಎಷ್ಟು ಸಲ ನಾವು ಪಾಸ್ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ. ಹಾಗೂ ಕೆಲವರು ಏನು ಹೇಳ್ತಾರೆ, ಸರ್ ನನಗೆ ಪದೇ ಪದೇ ಮೂತ್ರ ಹೋಗ್ತಾ ಇದೆ, ಅತಿ ಹೆಚ್ಚಾಗಿ ಮೂತ್ರ ಹೋಗ್ತಾ ಇದೆ, ಅರ್ಧ ಗಂಟೆ ಗಂಟೆ ಅಥವಾ 2 ಗಂಟೆಗೆ ಒಂದು ಸಲ ನನಗೆ ಮೂತ್ರ ಹೋಗ್ತಾ ಇದೆ, ನನಗೇನಾದರೂ ಹೆಲ್ತ್ ಇಶ್ಯೂ ಇದೆಯಾ, ಅದರಲ್ಲೂ ಏನಾದರೂ ಕಿಡ್ನಿ ಸಮಸ್ಯೆ ಇದೆಯಾ, ಶುಗರ್ ಇದೆಯಾ ಅಂತಕ್ಕಂಥ ಒಂದು ಅನುಮಾನ ಇರುತ್ತೆ. ಈ ಒಂದು ಮೂತ್ರ ಯೂರಿನ್ ಯಾವ ರೀತಿ ನಮ್ಮಲ್ಲಿ ಉತ್ಪತ್ತಿ ಆಗುತ್ತೆ ಅಂತಂದರೆ, ನಾವು ನೀರು ಕುಡಿತೀವಿ, ಕುಡಿದಂಥ ನೀರು ಹೊಟ್ಟೆ ಸೇರಿದ ಮೇಲೆ ಅಲ್ಲಿ ಅಬ್ಸಾರ್ಪ್ಷನ್ ಆಗಿಬಿಟ್ಟು ನಮ್ಮ ಒಂದು ರಕ್ತವನ್ನು ಸೇರುತ್ತೆ. ಆ ರಕ್ತ ಸೇರಿದ ಮೇಲೆ ಆ ಒಂದು ನೀರೇನಿದೆ ಅಲ್ಲ, ರಕ್ತದಲ್ಲಿರ್ತಕ್ಕಂಥ ಒಂದು ನೀರು ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸು, ಈ ಕಾರ್ಬೋಹೈಡ್ರೇಟು, ಪ್ರೋಟೀನು, ಫ್ಯಾಟು, ವಿಟಮಿನ್ಸು, minerals ಇವೇನಿದಾವಲ್ಲ ಇಷ್ಟನ್ನು ಕೂಡ ಕ್ಯಾರಿ ಮಾಡುತ್ತೆ. ತೊಗೊಂಡೋಗ್ಬಿಟ್ಟು ಸೆಲ್ಸು ನಮ್ಮ ಒಂದು ಪ್ರತಿಯೊಂದು ಜೀವಕಣಗಳಿಗೂ ಪ್ರತಿಯೊಂದು ಆರ್ಗನ್ಸಿಗೂ ಕೂಡ ಈ ಒಂದು ಪೌಷ್ಟಿಕಾಂಶವನ್ನು ಅಂದರೆ ನ್ಯೂಟ್ರಿಯೆಂಟ್ಸನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ಸರಿ, ನೀರು ಈ ಒಂದು ಕಾರ್ಬೋಹೈಡ್ರೇಟು, ಪ್ರೋಟೀನು, ವಿಟಮಿನ್ಸ್ ಎಲ್ಲ ತೊಗೊಂಡೋಗಿ ಸೆಲ್ಸಿಗೆ ಕೊಡ್ತು. ಸೆಲ್ಸಿಗೆ ಕೊಡೋದ್ರ ಜೊತೆಗೆ ಅಲ್ಲಿ ಏನಾಗುತ್ತೆ, ಸೆಲ್ಸ್ ಅದನ್ನು ತೊಗೊಂಡು ಕಾರ್ಬೋಹೈಡ್ರೇಟ್ ಎಲ್ಲ ತೊಗೊಂಡಾದಮೇಲೆ ಸೆಲ್ಸಲ್ಲಿ ಮೆಟಬಾಲಿಸಮಿಂದ ಉತ್ಪತ್ತಿ ಆಗಿರ್ತಕ್ಕಂಥ ವೇಸ್ಟ್ ಪ್ರಾಡಕ್ಟ್ಸ್ ಅಂತ ಏನು ಹೇಳ್ತೀವಲ್ಲ, ಉದಾಹರಣೆಗೆ ಯೂರಿಯಾ, ಯೂರಿಕ್ ಆ್ಯಸಿಡ್ ಮತ್ತು ಕ್ರಿಯಾಟಿನ್ ಅಂತಕ್ಕಂಥ ಒಂದಿಷ್ಟು ವೇಸ್ಟ್ ಪ್ರಾಡಕ್ಟ್ಸು ಉತ್ಪತ್ತಿ ಆಗಿರ್ತಕ್ಕಂಥದ್ದು ಅದು ಸೆಲ್ಲಿಂದ ಹೊರಗೆ ಹೋಗ್ಬೇಕಲ್ಲ, ಅದು ನೀರನ್ನು ಸೇರುತ್ತೆ, ಅಂದರೆ ರಕ್ತವನ್ನು ಸೇರುತ್ತೆ. ಈ ನೀರು ರಕ್ತದ ಮುಖಾಂತರ ಸೆಲ್ಸಿಗೆ ಬೇಕಾಗಿರೋದನ್ನ ತೊಗೊಂಡೋಗಿ ಕೊಡ್ತು. ಹಾಗೆ ಈ ಒಂದು ಸೆಲ್ಸಲ್ಲಿ ಉತ್ಪತ್ತಿ ಆಗಿರ್ತಕ್ಕಂಥ ಒಂದಿಷ್ಟು ವೇಸ್ಟ್ ಅಥವಾ ಎಕ್ಸ್ಟ್ರಾ ಏನಿದೆ ಅಲ್ಲ ಅದನ್ನು ಮತ್ತೆ ತಗೊಂಡು ವಾಪಸ್ಸು ಕಿಡ್ನಿಗೆ ಬರುತ್ತೆ. ಸೊ ಬ್ಲಡ್ ಯಾವಾಗ ಕಿಡ್ನಿಯನ್ನು ರೀಚ್ ಆಗುತ್ತೋ ಅಲ್ಲಿ ಕಿಡ್ನಿ ರೀಚ್ ಆದಾಗ ನಮ್ಗೆ ಅವಶ್ಯಕತೆ ಇರೋದು ಅಷ್ಟೇ ನಮ್ಮ ರಕ್ತದಲ್ಲಿ ಉಳ್ಕೊಳ್ಳುತ್ತೆ. ನಮ್ಗೆ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥದ್ದು ಅಂದರೆ ಈ ಮೆಟಬಾಲಿಕ್ ವೇಸ್ಟ್ ಪ್ರಾಡಕ್ಟ್ಸ್ ಏನು ಹೇಳಿದಲ್ಲ, ಯೂರಿಯಾ, ಯೂರಿಕ್ ಆ್ಯಸಿಡ್, ಕ್ರಿಯಾಟಿನ್ ಆಗಿರ್ಬೋದು, ಅಥವಾ ಎಕ್ಸ್ಟ್ರಾ ಇರ್ತಕ್ಕಂಥ ಒಂದಿಷ್ಟು ಮಿನರಲ್ಸು, ಸೋಡಿಯಮ್ಮು, ಪೊಟ್ಯಾಷಿಯಮ್ ಮತ್ತು ಕ್ಲೋರಿನ್, ಇವೆಲ್ಲ ನಮ್ಮ ದೇಹದಿಂದ ಹೊರಗೆ ಹೋಗುತ್ತೆ. ಎಲ್ಲಿ? ಕಿಡ್ನಿ ಮುಖಾಂತರ ಹೊರಗಡೆ ಹೋಗುತ್ತೆ. ಸೊ ನಮ್ಮ ಕಿಡ್ನಿ ಮುಖಾಂತರ ಹೊರಗಡೆ ಹೋಗಿದ್ದೇನು? ನೀರು, ಅದರ ಜೊತೆಗೆ ಒಂದಿಷ್ಟು ವೇಸ್ಟ್ ಪ್ರಾಡಕ್ಟ್ಸು, ಅದ್ರ ಜೊತೆಗೆ ಒಂದಿಷ್ಟು ಎಕ್ಸ್ಟ್ರಾ ಇರ್ತಕ್ಕಂಥ ಮಿನರಲ್ಸು. ಸೊ ನೀರು, ವೇಸ್ಟ್ ಪ್ರಾಡಕ್ಟ್ಸು ಮತ್ತು ಎಕ್ಸ್ಟ್ರಾ ಮಿನರಲ್ಸು, ಅದನ್ನೇ ನಾವು ಮೂತ್ರ, ಯೂರಿನ್ ಅಂತ ಕರಿತೀವಿ. ಸರಿ, ಯೂರಿನ್ ಒಂದು ಕಾಂಪೋಸಿಷನ್ ಏನಂತ ನೋಡೋದಾದರೆ ಸುಮಾರು 95% ಇದರಲ್ಲಿ ನೀರಿನ ಅಂಶ ಇರುತ್ತೆ. ಇನ್ನುಳಿದ 5% ಮಾತ್ರ ಈ ಒಂದು ಸಾಲಿಡ್ ಪ್ರಾಡಕ್ಟ್ಸ್ ಅಂತಂದರೆ ಎಕ್ಸ್ಟ್ರಾ ಇರ್ತಕ್ಕಂಥ ಒಂದಿಷ್ಟು ಮಿನರಲ್ಸ್, ಸೋಡಿಯಮ್ಮು, ಪೊಟ್ಯಾಷಿಯಮ್ಮು, ಕ್ಲೋರಿನು, ಅದ್ರ ಜೊತೆಗೆ ಒಂದಿಷ್ಟು ವೇಸ್ಟ್ ಪ್ರಾಡಕ್ಟ್ಸ್ ಏನು ಹೇಳಿದ್ನಲ್ಲ, ಯೂರಿಯಾ, ಯೂರಿಕ್ ಆ್ಯಸಿಡ್ಡು, ಕ್ರಿಯೇಟಿನ್, ಇದು 5% ಅಂಶ. ಇನ್ನುಳಿದಿದ್ದು 95% ಬಂದ್ಬಿಟ್ಟು ನೀರಿರುತ್ತೆ. ಸರಿ, ಎಷ್ಟು ಯೂರಿನ್ ಹೋಗುತ್ತೆ ಅಂತಕ್ಕಂಥದ್ದು ಡಿಪೆಂಡ್. ನೋಡಿ, ನಾವು ಯೂರಿನಲ್ಲಿ ಹೋಗ್ತಿರ್ತಕ್ಕಂಥ 95% ನೀರು. ಹಾಗಾಗಿ ಎಷ್ಟು ಯೂರಿನ್ ಹೋಗುತ್ತೆ ಅಂತಕ್ಕಂಥದ್ದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ? ಇದು ನಾವು ಡಿಪೆಂಡ್ ಆಗ್ತಕ್ಕಂಥದ್ದು ಎಷ್ಟು ನೀರನ್ನು ನಾವು ಸೇವಿಸ್ತೀವಿ, ಎಷ್ಟು ನೀರನ್ನು ಕುಡಿತೀವಿ ಅನ್ನೋದ್ರ ಮೇಲೆ ನಮ್ಮ ಯೂರಿನ್ ಹೋಗ್ತಕ್ಕಂಥದ್ದು ಡಿಪೆಂಡ್ ಆಗುತ್ತೆ. ಸರಿ, ಜಾಸ್ತಿ ಯೂರಿನ್ ಹೋಗ್ತಾ ಇದೆಯಲ್ಲ, ಅದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಎರಡು ರೀತಿಯ ಕಾರಣಗಳಿರುತ್ತೆ. ಸೊ ಮೊದಲನೇದಾಗಿ ಈ ಒಂದು ಕಾಯಿಲೆಯಿಂದ ಏನಾದರೂ ತೊಂದರೆ ಇದ್ಬಿಟ್ಟು ಅದರಿಂದ ಯೂರಿನ್ ಜಾಸ್ತಿ, ಆರೋಗ್ಯ ಸಮಸ್ಯೆ ಇದ್ಬಿಟ್ಟು ಯೂರಿನ್ ಜಾಸ್ತಿ ಹೋಗ್ತಿರೋದು ಒಂದಾದರೆ, ಇನ್ನೊಂದು ಅದು ಮುಖ್ಯವಾಗಿ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಕಾರಣ ಏನಂದರೆ, ನಿಮ್ಗೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇಲ್ಲ, ಆದರೂ ಕೂಡ ನಿಮಗೆ ಯೂರಿನ್ ಅಂದರೆ ಮೂತ್ರ ಜಾಸ್ತಿ ಹೋಗ್ತಾ ಇರ್ತಕ್ಕಂಥದ್ದು. ಇವತ್ತು ಏನೂ ಸಮಸ್ಯೆ ಇಲ್ದಲೇ ಯೂರಿನ್ ಜಾಸ್ತಿ ಹೋಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಈಗ ಎಷ್ಟು ಸಲ ಯೂರಿನ್ ಪಾಸ್ ಆದರೆ ನಾರ್ಮಲ್ ಅಂತ ನೋಡೋದಾದರೆ, ದಿನಕ್ಕೆ 3ರಿಂದ 4 ಸಲ ನೀವು ಯೂರಿನ್ ಪಾಸ್ ಮಾಡಿದ್ರು ಕೂಡ ಅದು ಕೂಡ ನಾರ್ಮಲ್. ಅಲ್ಲಿಂದ 3ರಿಂದ 4, ಅಲ್ಲಿಂದ ಹೆಚ್ಚಾಗಿ 7, 8 ಸಲ, ಇವನ್ 10 ಸಲ ಪಾಸ್ ಮಾಡಿದ್ರು ಕೂಡ ಅದನ್ನು ಕೂಡ ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಅಂದರೆ 4ರಿಂದ ಹಿಡಿದು 10 ಸಲ ನೀವು ಯೂರಿನ್ ಪಾಸ್ ಮಾಡಿದ್ರು ಕೂಡ ಅದನ್ನು ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಸರಿ, ಯಾಕೆ ಹೀಗೆ 4ರಿಂದ 10 ಸಲ ಆಗುತ್ತೆ ಅಂತ ನೋಡೋದಾದರೆ, ಯೂರಿನ್ ಹೋಗ್ಬಿಟ್ಟು ಕಲೆಕ್ಟ್ ಆಗ್ತಕ್ಕಂಥದ್ದು ಯೂರಿನರಿ ಬ್ಲ್ಯಾಡರ್ ಅಂತೇಳಿ, ಅಂದರೆ ಮೂತ್ರಕೋಶ ಅಂತ ಹೇಳ್ತಾರಲ್ಲ, ಅಲ್ಲಿ ಹೋಗಿ ಯೂರಿನ್ ಕಲೆಕ್ಟ್ ಆಗುತ್ತೆ. ಅದರ ಬಂದು ಕೆಪಾಸಿಟಿ ಬಂದ್ಬಿಟ್ಟು 400 ml ಮಾತ್ರ. 400 ml ಅಷ್ಟು ಕಲೆಕ್ಟ್ ಆಗ್ತಿದ್ದಾಗೆ ನಮಗೆ ಯೂರಿನ್ ಪಾಸ್ ಮಾಡಬೇಕು ಅಂತಕ್ಕಂಥ ಒಂದು ಸೆನ್ಸೇಷನ್ ಫೀಲ್ ಆಗುತ್ತೆ, ನಾವು ಯೂರಿನ್ ಪಾಸ್ ಮಾಡ್ತೀವಿ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು 4ರಿಂದ 5 ಸಲ ಪ್ರತಿದಿನ ನಾವು ಯೂರಿನ್ ಪಾಸ್ ಮಾಡ್ತಕ್ಕಂಥದ್ದು ನಾರ್ಮಲ್. ಸರಿ, ಯಾವಾಗ ಇದು ಜಾಸ್ತಿ ಅಂತ ಆಗುತ್ತೆ ಅಂದರೆ, ಯೂರಿನ್ ಪಾಸ್ ಮಾಡೋದನ್ನ ಯಾವಾಗ ನಾವು ಜಾಸ್ತಿ ಆಗುತ್ತೆ ನಮ್ಮಲ್ಲಿ ಅಂದರೆ, ಯಾವುದೇ ಕಾಯಿಲೆ ಇಲ್ಲ ಆದರೂ ಕೂಡ ಜಾಸ್ತಿ ಆಗುತ್ತಲ್ಲ, ಅದು ಯಾವಾಗ ಅಂತ ನೋಡೋದಾದರೆ, ಒಂದನೇದು 3 ಫ್ಯಾಕ್ಟರ್ಸು. ಒಂದನೇದಾಗಿ ನೀರು, ಎರಡನೇದಾಗಿ ವೆದರ್ ವಾತಾವರಣ, ಸೊ ಮೂರನೇದಾಗಿ ನಾವು ಸೇವಿಸ್ತಕ್ಕಂಥ ಆಹಾರ. ಇವು ಮೂರರಿಂದನೂ ಕೂಡ ನಮ್ಮ ಯೂರಿನ್ ಔಟ್ಪುಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಮೊದಲನೇದಾಗಿ ವಾಟರ್, ನೀರು. ಸರಿ, ನಾವು ಪ್ರತಿದಿನ ಎಷ್ಟು ನೀರು ಬೇಕು ನಮ್ಮ ದೇಹಕ್ಕೆ ಅಂತ ನೋಡೋದಾದರೆ 2 ಲೀಟ್ರಷ್ಟು ನೀರು ಬೇಕು ಅಂತ ಹೇಳ್ತೀವಿ. ಹೌದು, ಸತ್ಯ ಅದು. 2 ಲೀಟ್ರ್ ನಮಗೆ ನೀರು ಬೇಕು ಅನ್ನೋದು ಸತ್ಯ. ಬಟ್ ಅಷ್ಟೇ ಇನ್ನೊಂದು ಸತ್ಯ ಏನಂತ ಅಂದರೆ, ಅಷ್ಟೂ ನಾವು ನೀರಿನ ಮುಖಾಂತರನೇ ನೀರು ಕುಡದೆ ತಗೋಬೇಕತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಸೇವಿಸ್ತಕ್ಕಂಥ ಆಹಾರದಲ್ಲೂ ಕೂಡ ನೀರಿನ ಅಂಶ ಇರುತ್ತೆ. ನೀವು ಜಸ್ಟ್ ಬರೇ ಅನ್ನ ಸಾಂಬಾರನ್ನು ಉಪಯೋಗಿಸಿದ್ದೀರಾ ಅಂತಂದರೆ ಅದರಲ್ಲೂ ಕೂಡ ಒಂದು 60ರಿಂದ 70%ನಷ್ಟು ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ನಾವು ಆಹಾರದಲ್ಲಿ ನಮಗೆ ಎಷ್ಟು 2 ಲೀಟ್ರ್ ನೀರು ಬೇಕು ಅಂತಂದರೆ, ಆ ಒಂದು 2 ಲೀಟ್ರ್ ನೀರಿನಲ್ಲಿ ಒಂದು ಮುಕ್ಕಾಲು ಭಾಗ ನೀರು ನಾವು ಸೇವಿಸ್ತಕ್ಕಂಥ ಆಹಾರದಲ್ಲಿ ಸಿಗುತ್ತೆ. ಇನ್ನು ಎಕ್ಸ್ಟ್ರಾ ನೀರು ಎಷ್ಟು ಬೇಕು ಅಂತಂದರೆ ಒಂದು ಕಾಲು ಭಾಗದಷ್ಟು, ಅಂದರೆ 2 ಲೀಟ್ರಷ್ಟು ನಾವು ನೀರು ನಮ್ಮ ದೇಹಕ್ಕೆ ಬೇಕು ಅನ್ನೋದಾದರೆ ಆಲ್ಮೋಸ್ಟ್ 1-1.5 ಲೀಟ್ರಷ್ಟು ನಮ್ಮ ಆಹಾರದಲ್ಲಿ ಸಿಗುತ್ತೆ. ಇನ್ನು ಉಳಿದ ಒಂದು ಅರ್ಧ ಲೀಟ್ರಿಂದ 1 ಲೀಟ್ರಷ್ಟು ಮಾತ್ರ ನಾವು ನೀರಿನ ರೂಪದಲ್ಲಿ ಕುಡಿಬೇಕಾಗುತ್ತೆ. ಸೊ ಬಟ್ ಆದರೆ ಅಡ್ವೈಸ್, ಡಾಕ್ಟರ್ಸ್ ಅಡ್ವೈಸ್ ಯಾವ ರೀತಿ ಇರುತ್ತೆ, ಡಯಟಿಷಿಯನಿಸ್ಟ್, ನ್ಯೂಟ್ರಿಷನಿಸ್ಟ್ ಇವರ ಅಡ್ವೈಸ್ ಅಥವಾ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಬಿಡ್ತಕ್ಕಂಥ ಯೂಟ್ಯೂಬರ್ಸ್ದ ಒಂದು ಅಡ್ವೈಸ್ ಏನಿರುತ್ತೆ ಅಂತಂದರೆ, ನೀವು ಪ್ರತಿದಿನ 2 ಲೀಟ್ರ್ ಕುಡಿಬೇಕು, 3 ಲೀಟ್ರ್ ಕುಡಿಬೇಕು, 4 ಲೀಟ್ರ್, 5 ಲೀಟ್ರ್ ನೀರು ಕುಡಿಬೇಕು ಅಂತೆಲ್ಲ ಅಡ್ವೈಸ್ ಮಾಡ್ತಾರೆ. ಅಂದರೆ ಊಟ ಬಿಟ್ಟು ಅದ್ರ ಜೊತೆಗೆ ನೀವು ಕುಡಿಬೇಕಾಗಿರೋ ನೀರಿನ ಅಂಶ ಹೇಳ್ತಾರೆ ಇವರು. ಯಾವಾಗ ನೀವು ಹೆಚ್ಚಾಗಿ ನೀರು ಕುಡಿತೀರಾ, 2 ಲೀಟ್ರ್ ನೀರನ್ನೇ ಕುಡಿತೀರಾ, 3 ಲೀಟ್ರ್ ಕುಡಿತೀರಾ, 4 ಲೀಟ್ರ್ ಕುಡಿತೀರಾ, ಆವಾಗ ಯೂರಿನ್ ಔಟ್ಪುಟ್, ಯಾಕಂದರೆ ಇದರ ಒಂದು ಕೆಪಾಸಿಟಿ, ಯೂರಿನ್ ಬ್ಲ್ಯಾಡರ್ ಕೆಪಾಸಿಟಿ ಬಂದು 400 ml ಅಷ್ಟೇ. ಅಷ್ಟಾಗ್ತಿದ್ದಾಗೆ ಯೂರಿನ್ ಪಾಸ್ ಮಾಡಬೇಕಾಗುತ್ತೆ. ಹಾಗಾಗಿ ಸೊ ನೋಡಿ, 1 ಲೀಟ್ರ್ ನೀವು ನೀರು ಕುಡಿದ್ರಿ ಅಂತ ಅಂದ್ಕೊಳ್ಳಿ, ಒಂದೇ ಸಲಕ್ಕೆ 1 ಲೀಟ್ರ್ ನೀವು ನೀರು ಕುಡಿದ್ರೆ, ಸೊ 1 ಲೀಟ್ರ್ 1000 ml, bladder capacity ಬಂದ್ಬಿಟ್ಟು 300ರಿಂದ ಒಂದು 400, 400 500 ml ಅಷ್ಟು.
ಹಾಗಾಗಿ 1 ಗಂಟೆ ಒಳಗಡೆ 1 ಲೀಟ್ರ್ ಕುಡಿದು 1 ಅವರ್ ಒಳಗಡೆ ನಿಮಗೆ 2ರಿಂದ 3 ಸಲ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಯಾಕಂದರೆ 1 ಲೀಟ್ರ್ ನೀರು ನಮ್ಮ ದೇಹದಿಂದ ಹೊರಗೆ ಹೋಗಬೇಕು, 400 ml ಅಷ್ಟೇ ಹಿಡಿಯೋದಲ್ಲಿ. ಹಾಗಾಗಿ 3 ಸಲ ಯೂರಿನ್ ಪಾಸ್ ಮಾಡಬೇಕಾಗುತ್ತೆ. ಆ ಲೆಕ್ಕದಲ್ಲಿ ಇವ್ರು 5 ಲೀಟ್ರ್ ನೀರು ಕುಡೀರಿ ಅಂತಾರಲ್ಲ, ಆ ರೀತಿ 5 ಲೀಟ್ರ್ ನೀರು ಕುಡಿದ್ರೆ ನೀವು 15 ಸಲ ಯೂರಿನ್ ಪಾಸ್ ಮಾಡಬೇಕಾಗುತ್ತೆ ಬರೀ ಕೇವಲ ನೀರಿನಿಂದ ನೀರು ಕುಡಿದು. ಅದ್ರ ಜೊತೆಗೆ ನೀವು ಆಹಾರದಲ್ಲೂ ಕೂಡ ನಮ್ಮ ದೇಹನ ನೀರು ಸೇರಿರುತ್ತೆ. ಹಾಗಾಗಿ ಏನಾಗುತ್ತೆ, ಒಂದು ಆಲ್ಮೋಸ್ಟ್ 15ರಿಂದ 20 ಸಲ ಯೂರಿನ್ ಪಾಸ್ ಮಾಡ್ತೀರಿ. ಯಾವಾಗ 5-5 ಲೀಟ್ರ್ ಗಂಟಲೆ 4-5 ಲೀಟ್ರ್ ನೀರು ಕುಡಿದ್ರೆ. ಇನ್ನೊಂದು ಏನಾಗುತ್ತೆ, ನೈಟ್ ಸರ್, ನೈಟು ಒಂದು ಸಲ 2 ಸಲ ಯೂರಿನ್ ಪಾಸ್ ಆಗಿಬಿಟ್ಟು ಎದ್ದು ಹೋಗ್ಬೇಕಾಗುತ್ತೆ ನನಗೇನಾರು ಡಯಾಬಿಟಿಸ್ ಇದೆಯಾ ಅಂತಕ್ಕಂಥದ್ದು. ಸೊ ಡಯಾಬಿಟಿಸ್ ಇದೆಯೋ ಇಲ್ಲೋ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ, ರಾತ್ರಿ ಊಟ ಮಾಡಿಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿ ಅದ್ರ ಜೊತೆಗೆ ಚೆನ್ನಾಗಿ 1 ಲೀಟ್ರಷ್ಟು ನೀರು ಕುಡಿದು ಮಲ್ಕೊತೀರ. ಸೊ ಈ ರೀತಿ 1 ಲೀಟ್ರ್ ನೀರು ಕುಡಿದು ಮಲಗಿದಾಗ ಏನಾಗುತ್ತೆ, 1 ಲೀಟ್ರ್ ನೀರು ಹೇಳಿದೆ 3 ಸಲ ಯೂರಿನ್ ಪಾಸ್ ಮಾಡಬೇಕಾಗತ್ತೆ. ನೋಡಿ, ಹೊಟ್ಟೆ ತುಂಬ ಊಟ ಮಾಡಿ 1 ಲೀಟ್ರ್ ನೀರು ಜಾಸ್ತಿ ಕುಡಿದು ಮಲ್ಕೊಂಡ್ರು ಕೂಡ ಯೂರಿನಿಗೆ 1 ಸಲ 2 ಸಲ ಅಥವಾ 3 ಸಲ ಎದುಕೊಳ್ಳೇಬೇಕಾಗತ್ತೆ. ನೀವು ಡಯಾಬಿಟಿಸ್ ಅಂತ ಹುಡುಕೋದ್ರ ಬದಲಾಗಿ ಇಲ್ಲಿ ಕರೆಕ್ಷನ್ ಮಾಡ್ಕೋಬೇಕು. ಸೊ ಎರಡನೇ ಫ್ಯಾಕ್ಟರ್, ಒಂದನೇದಾಗಿ ನೀರು ಹೇಳಿದೆ, ನಾವು ಅತಿ ಹೆಚ್ಚಾಗಿ ನೀರು ಕುಡಿಯೋದ್ರಿಂದ ಅತಿ ಹೆಚ್ಚಾಗಿ ಯೂರಿನ್ ಪಾಸ್ ಜಾಸ್ತಿ ಆಗ್ತಾ ಇರ್ತತೆ ಒಂದಾದರೆ, ಎರಡನೇದು ಇನ್ನೊಂದು ಏನಂದರೆ ಫುಡ್, ಅಂದರೆ ನಾವು ಸೇವಿಸ್ತಕ್ಕಂಥ ಆಹಾರ. ಸಾಮಾನ್ಯವಾಗಿ ಅತಿ ಹೆಚ್ಚಾಗಿ ನೀವು ನಾನ್ ವೆಜ್ ಊಟ ಮಾಡಿದಾಗ ಅಥವಾ ಚಪಾತಿಯನ್ನು ತಿಂದಾಗ ಅಥವಾ ಹೈ ಪ್ರೋಟೀನ್ ಕಾಳು ಬೇಳೆ ಇಂಥವನ್ನ ಅತಿ ಹೆಚ್ಚಾಗಿ ಉಪಯೋಗಿಸಿದಾಗ ನಮಗೆ ನೀರಿನ ಒಂದು ಅವಶ್ಯಕತೆ ಜಾಸ್ತಿ ಆಗುತ್ತೆ. ನೋಡಿ, ಬಾಯಾರಿಕೆ ಜಾಸ್ತಿ ಆಗುತ್ತೆ. ನಾನ್ ವೆಜ್ ತಿಂದು ನೋಡಿ ನಿಮ್ಮ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಚಪಾತಿ ತಿನ್ನಿ, ಬರೀ ಚಪಾತಿ ಪಲ್ಯ ತಿಂದು ನೋಡಿ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಯಾಕೆಂದರೆ ಒಂದು ಫುಡ್ ಇದು ಐಟಮ್ ನಾನ್ ವೆಜ್ ಆಗಲಿ ಚಪಾತಿ ರೊಟ್ಟಿ ಅಥವಾ ಹೈ ಪ್ರೋಟೀನ್ ಇರ್ತಕ್ಕಂಥ ಕಾಳು ಬೇಳೆಗಳನ್ನು ಯೂಸ್ ಮಾಡಿದಾಗ ಇದೇನೆಂದರೆ ಒಂದು ಹಾರ್ಡ್ ಇರುತ್ತೆ. ಹಾರ್ಡ್ ಆಗಿರೋದ್ರಿಂದ ಮೆಟಬಲಿಸಕ್ಕೆ ಡೈಜೆಸ್ಟ್ ಆಗಲಿಕ್ಕೆ ಒಂದು ನೀರಿನ ಅಂಶ ಜಾಸ್ತಿ ಅವಶ್ಯಕತೆ ಆಗುತ್ತೆ ಒಂದಾದರೆ, ಎರಡನೇದಾಗಿ ಈ ಫುಡ್ ಹೈ ಪ್ರೋಟೀನ್ ಡಯಟ್ ಏನು ಉಪಯೋಗಿಸ್ತಿರಲ್ಲ, ಇದು ಬಂದ್ಬಿಟ್ಟು ಅಸಿಡಿಕ್, ಇದು ಅಸಿಡಿಕ್ ಫುಡ್. ಹಾಗಾಗಿ ಯಾವಾಗ ನಮ್ಮ ದೇಹನ ಅಸಿಡಿಕ್ ಫುಡ್ ಸೇರುತ್ತೋ ನಮ್ಮ ಬಾಡಿ ಅದನ್ನು ನ್ಯೂಟ್ರಲ್ ಮಾಡ್ಲಿಕ್ಕೆ ಹೋಗುತ್ತೆ. ಹಾಗಾಗಿ ಆಲ್ಕಲೈನ್ ಮಾಡಬೇಕಾಗಿರುತ್ತೆ ಬಾಡಿ. ಹಾಗಾಗಿ ಹೆಚ್ಚಿನ ನೀರಿನ ಒಂದು ಅವಶ್ಯಕತೆ ಬರುತ್ತೆ. ನಿಮಗೆ ನೀರಿನ ಅವಶ್ಯಕತೆ ಇರತಕ್ಕಂಥದ್ದು 2 ಲೀಟ್ರ್. ಬಟ್ ಆದರೆ ಯಾವಾಗ ನೀವು ಈ ರೀತಿ ಹೆಚ್ಚಿಗೆ ಪ್ರೋಟೀನ್ ಅಂಶವನ್ನು ಉಪಯೋಗಿಸಿದಾಗ ದೇಹನೇ ಜಾಸ್ತಿ ನೀರು ಕೊಡು ಜಾಸ್ತಿ ನೀರು ಕೊಡುತ್ತಾ ಕೇಳ್ತಕ್ಕಂಥ ಕೆಲಸ ಮಾಡುತ್ತೆ. ಯಾಕಂದರೆ ಅಸಿಡಿಕ್ ಇರೋದನ್ನ ಅದನ್ನು ನ್ಯೂಟ್ರಲೈಸ್ ಮಾಡಬೇಕು, ಅದನ್ನು ಆಲ್ಕಲೈನ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ. ಎರಡನೇದಾಗಿ ನೆಕ್ಸ್ಟ್ ಥರ್ಡ್ ಒಂದು ಫ್ಯಾಕ್ಟ್ರಿ ಏನು ಹೇಳಿದೆ, ವೆದರ್, ವಾತಾವರಣದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆ. ಈಗ ಬೇಸಿಗೆಗಾಲದಲ್ಲಿ ಏನಿರುತ್ತೆ, ನಾವು ಸ್ವೆಟ್ಟಿಂಗ್ ಆಗ್ತಾ ಇರ್ತದೆ, ಅಂದರೆ ಬೆವರ್ತಾ ಇರ್ತೀವಿ. ನಮ್ಮ ದೇಹದಿಂದ ನೀರು ಹೊರಗೆ ಹೋಗ್ತಕ್ಕಂಥದ್ದು ಎರಡು ರೂಪದಲ್ಲಿ, ಒಂದು ಯೂರಿನ್ ಮುಖಾಂತರ ಹೋದರೆ ಇನ್ನೊಂದು ಬೆವರಿನ ಮುಖಾಂತರ ಹೋಗ್ತಾ ಇರ್ತದೆ. ಸೊ ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಜಾಸ್ತಿ ಬೆವರ್ತೀವಿ, ಅಂಥ ಟೈಮ್ನಲ್ಲಿ ಬೆವರಿನ ಮುಖಾಂತರ ಸ್ವಲ್ಪ ನೀರು ಹೋಗೋದ್ರಿಂದ ಯೂರಿನೇಷನ್ ಸ್ವಲ್ಪ ಕಮ್ಮಿ ಆಗುತ್ತೆ, ಯೂರಿನ್ ಔಟ್ಪುಟ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಅದು ಬಿಟ್ಟರೆ ಇನ್ನು ಚಳಿಗಾಲದಲ್ಲಿ, ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಚಳಿ ಇದ್ದಾಗ ಏನಾಗುತ್ತೆ ಅಂತಂದರೆ, ಸೊ ಒಂದನೇದಾಗಿ ಯೂರಿನ್ ಜಾಸ್ತಿ ಆಗಿದೆ, ಯಾಕಂದರೆ ಸ್ವೆಟ್ಟಿಂಗ್ ಇರಲ್ಲ, ಹಾಗಾಗಿ ಯೂರಿನ್ ಔಟ್ಪುಟ್ ಸ್ವಲ್ಪ ಜಾಸ್ತಿ ಇರ್ತದೆ. 4-5 ಸಲ ಮಾಡ್ತಕ್ಕಂಥದ್ದು 7-8 ಸಲ ಮಾಡ್ಬೋದು ನೀವು. ಇನ್ನೂ ಒಂದು ಏನು ಪ್ರಾಬ್ಲಮ್ ಇರುತ್ತೆ ಈ ಚಳಿಗಾಲದಲ್ಲಿ ಅಂತಂದರೆ, ಸ್ವಲ್ಪ ಸ್ವಲ್ಪ ಹೊತ್ತು ಕೆಲವರು ಹೇಳ್ತಾರೆ, ಸರ್ ಚಳಿಗಾಲದಲ್ಲಿ ಅರ್ಧ ಅರ್ಧ ಗಂಟೆಗೆ ಒಂದೊಂದು ಸಲ ಹೋಗ್ಬೇಕು, ನೀರು ಜಾಸ್ತಿ ಕುಡ್ದಿರಲ್ಲ, ಬಟ್ ಆದರೂ ಕೂಡ ಅರ್ಧ ಅರ್ಧ ಗಂಟೆಗೆ ಒಂದೊಂದು ಸಲ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ಕಾರಣ ಏನಂತಂದರೆ, ಚಳಿಗಾಲದಲ್ಲಿ ಏನಾಗುತ್ತೆ, ಮಸಲ್ ಸ್ಪಾಸಮ್ ಆಗುತ್ತೆ. ಈ ಒಂದು ಯೂರಿನರಿ ಬ್ಲ್ಯಾಡರ್ ನಾನು ಹೇಳಿದ್ನಲ್ಲ, ಇದು ಮಾಂಸಖಂಡಗಳಿಂದ ಆಗಿರುತ್ತೆ, ಮಾಂಸಖಂಡಗಳಿಂದ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಮಸಲ್ ಏನಿದೆಯಲ್ಲ ಚಳಿಗಾಲದಲ್ಲಿ ಸ್ಪ್ಯಾಸಮ್ ಆಗುತ್ತೆ. ಹಾಗಾಗಿ 400 ml ಬದಲಾಗಿ 150 200 ml ಅಷ್ಟು ಯೂರಿನ್ ಕಲೆಕ್ಟ್ ಆಗ್ತಿದ್ದಾಗೆ ನಿಮ್ಗೆ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಅಂದರೆ ಚಳಿಗಾಲದಲ್ಲಿ ಅದಕ್ಕೆ 10 ನಿಮಿಷ, 15 ನಿಮಿಷ ಅಥವಾ 20 ನಿಮಿಷ ಅಥವಾ ಅರ್ಧ ಗಂಟೆಗೆ ಒಂದೊಂದು ಸಲ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಅದು ನೀರು ಜಾಸ್ತಿ ಕುಡಿತಿದ್ದೀರಾ ಅಂತ ಅಲ್ಲ, ಬದಲಾಗಿ ಅದೊಂದು ಸ್ಪ್ಯಾಸಮಿಂದ. ಹಾಗಾಗಿ ನೋಡಿ, ನಾನು ತೊಂದರೆ ಹೇಳಿದೆ, ಯೂರಿನ್ ಜಾಸ್ತಿ ಹೋಗ್ತಾ ಇದೆ ಅಂತಂದರೆ 80ರಿಂದ 90% ಅದು ನಾರ್ಮಲ್ ಆಗಿ ಆಗ್ತಕ್ಕಂಥದ್ದು, ಯಾವುದೇ ಒಂದು ಕಾಯಿಲೆಯಿಂದಲ್ಲ, ನಾರ್ಮಲ್ ಆಗಿ ನಮ್ಮಲ್ಲೇ ಆಗಿರ್ತಕ್ಕಂಥದ್ದು. ಇದಕ್ಕೆ ಕಾರಣಗಳು ಹೇಳಿದೆ. ಒಂದನೇದಾಗಿ ನಾನು ಹೇಳಿದೆ, ನೀರನ್ನು ಹೆಚ್ಚಾಗಿ ಕುಡಿತಾ ಇರ್ತಕ್ಕಂಥದ್ದು, ವೆದರಲ್ಲಾಗಿರ್ತಕ್ಕಂಥ ಬದಲಾವಣೆ ಹಾಗೂ ಆಹಾರದಲ್ಲಾಗಿರ್ತಕ್ಕಂಥ ಒಂದು ಬದಲಾವಣೆ. ಸೊ ನಾವು ಸರಿ ಮಾಡಬೇಕಾಗಿರೋದು ಯಾವುದು? ಇವು ಮೂರನ್ನ ಕರೆಕ್ಷನ್ ಮಾಡ್ಕೋಬೇಕು. ಹೇಗೆ ಅಂತಂದರೆ, ಅತಿ ಹೆಚ್ಚಾಗಿ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಅನವಶ್ಯಕವಾಗಿ ಅಷ್ಟು ಲೀಟ್ರ್ ಬೇಕಂತ ಇಷ್ಟು ಲೀಟ್ರ್ ಬೇಕಂತ ಅಂತ ನೀರನ್ನು ಕುಡಿಯೋದನ್ನು ಅವಾಯ್ಡ್ ಮಾಡಿ. ಯಾಕಂದರೆ it's A burden, ನಮ್ಮ ಕಿಡ್ನಿ ಮೇಲೆ ಒಂದು ಬರ್ಡನ್ ಆಗುತ್ತೆ ಅದು. ಸೊ ನೀರು ಎಷ್ಟು ಕುಡಿಬೇಕು? ಬಾಯಾರಿಕೆ ಆದಾಗ, ಯಾವಾಗ ಬಾಯಾರಿಕೆ ಆಗುತ್ತೋ ಬಾಯಾರಿಕೆ ಕಡಿಮೆ ಆಗ ಅಂದರೆ ತೃಪ್ತಿ ಆಗೋಷ್ಟು ನೀರನ್ನು ಕುಡಿಬೇಕು ಅಷ್ಟೇ. ಸಣ್ಣದಾಗಿ ವೆದರ್ ಹೇಳಿದೆ, ಚಳಿಗಾಲದಲ್ಲಿ ಸ್ವಲ್ಪ ಯೂರಿನೇಷನ್ ಜಾಸ್ತಿ ಹೋಗ್ತಾ ಇರ್ತದೆ, ಅದು ಕೂಡ ನಾರ್ಮಲ್. ಹಾಗೆ ಬೇಸಿಗೆಯಲ್ಲಿ ಯೂರಿನ್ ಸ್ವಲ್ಪ ಕಡಿಮೆ ಆಗ್ತದೆ, ಅದು ಕೂಡ ನಾರ್ಮಲ್ಲು. ಕಡಿಮೆ ಯೂರಿನ್ ಹೋಗ್ತಾ ಇದೆ ಬೇಸಿಗೆಯಲ್ಲಿ ಅಂತೇಳಿ ಅತಿ ಹೆಚ್ಚಾಗಿ ನೀರು ಕುಡಿತಕ್ಕಂಥ ಒಂದು ಅವಶ್ಯಕತೆಯೇ ಏನಿಲ್ಲ. ಸೊ ನೆಕ್ಸ್ಟು ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಯೂರಿನ್ ಜಾಸ್ತಿ ಹೋಗ್ತಾ ಇದೆ ಅಂತೇಳಿ ಬಾಯಾರಿಕೆ ಆದರೂ ನೀರು ಕುಡಿದಲೇ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಇನ್ನು ಆಹಾರದಲ್ಲಿ ಹೇಳಿದೆ, ಹೈ ಪ್ರೋಟೀನ್ ಡಯಟ್ ಅಡ್ವೈಸ್ ಕೊಡ್ತಾ ಇರ್ತಾರೆ, ಪ್ರೋಟೀನ್ ಜಾಸ್ತಿ ತಿನ್ನಬೇಕು, ಪ್ರೋಟೀನ್ ಜಾಸ್ತಿ ತಿನ್ನಬೇಕು ಅಂತ. ಹೈ ಪ್ರೋಟೀನ್ ಡಯಟನ್ನು ಪ್ರತಿದಿನ ತಿಂದಾಗ ಅದು ಅಸಿಡಿಕ್ ಆಗಿರೋದ್ರಿಂದ ನೀರಿನ ಅಂಶ ಜಾಸ್ತಿ ಪುಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಬ್ಲಡ್ಗೆ ನೀರಿನ ಅಂಶ ಜಾಸ್ತಿ ಒಂದು ಅವಶ್ಯಕತೆ ಬರ್ತದೆ. ಸೊ ಯೂರಿನ್ ಜಾಸ್ತಿ ಹೋಗ್ತಾ ಇದೆ ಅಂತಂದರೆ ನಿಮ್ಮ ತಲೆಯಲ್ಲಿ ಬರಬೇಕಾಗಿರ್ತಕ್ಕಂಥದ್ದು ಈ ಮೂರು ಫ್ಯಾಕ್ಟರು, ಹಾಗೆ ಕರೆಕ್ಷನ್ ಮಾಡಬೇಕಾಗಿರ್ತಕ್ಕಂಥದ್ದು ಈ ಮೂರು ಫ್ಯಾಕ್ಟರ್. ಬದಲಾಗಿ ನಾವೇನು ಮಾಡ್ತೀವಿ ಜನರಲಾಗಿ, ಯೂರಿನ್ ಸ್ವಲ್ಪ ಜಾಸ್ತಿ ಹೋಗ್ತಾ ಇದೆ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಹೋಗೋದು, ಹಾಸ್ಪಿಟ್ಲಿಗೆ ಹೋಗೋದು, ಚೆಕ್ ಮಾಡಿಸೋದು, ಅನವಶ್ಯಕವಾಗಿ ಟೆಸ್ಟ್ ಮಾಡಿಸೋದು, ಅನವಶ್ಯಕವಾಗಿ ಒಂದಿಷ್ಟು ಮೆಡಿಸಿನ್ಸನ್ನು ತೊಗೊಳ್ತಕ್ಕಂಥ ಕೆಲಸ ಮಾಡಬೇಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.